ಈಗ ನಮ್ಮ RDPR minister ಅವ್ರ ಇಲಾಖೆಯ ಕೆಲವು ಜವಾಬ್ದಾರಿಯಿಂದ ಅವರು ಗದ್ದೆಗೆ ಹೋಗ್ತಾ ಇದ್ದಾರೆ. ನಾನು ನಮ್ಮ ಸುಮಾರು 1,000 ಕೋಟಿ ರೂಪಾಯಿಯಷ್ಟು ಪ್ರಾಜೆಕ್ಟ್ಸ್ನ ಅಥಣಿಲಿ ಮೊನ್ನೆ ಬೋರ್ಡಲ್ಲೆಲ್ಲ ಕ್ಲಿಯರ್ ಆಗಿದೆ. ಅದರ ಪ್ರಾರಂಭ ಉದ್ಘಾಟನೆ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ CM ಬರ್ತಾ ಇದ್ದಾರೆ. ಸೊ ಡೆವಲಪ್ಮೆಂಟ್ ವರ್ಕ್ಸು ಏನು 1,26,00,000, 1,26,000 ಕೋಟಿ ಏನು ಮಂಜೂರು ಮಾಡಿದ್ದೀವಿ ಬಜೆಟ್ದು, ಎಲ್ಲ ಡೆವಲಪ್ಮೆಂಟ್ ಕೆಲಸಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ನಮ್ಮ ಸರ್ಕಾರದ ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ತಮ್ಮ ಮೇಲಿನ ಕೇಸ್ ಎಲ್ಲ ರದ್ದಾಯ್ತು. 2018ರ ಕೇಸು, ಇಡಿ ಕೇಸು, ತಮ್ಮ ಮೇಲಿನ ಕೇಸ್ ರದ್ದಾಗಿದೆ.
ನೀವು ರೇಡ್ ಆದಾಗ ಒಂಥರ ತೋರಿಸಿದ್ರಿ, ಅರೆಸ್ಟ್ ಮಾಡಿದಾಗ ಒಂಥರ ತೋರಿಸಿದ್ರಿ,
ಅರೆಸ್ಟ್ ಮಾಡಿದಾಗ ಹೀರೋ ಆದ್ರೆ ಸರ್.
ಬಿಡುಗಡೆ ಮಾಡಿದಾಗ ಒಂಥರ ತೋರಿಸಿದ್ರಿ, ಈಗ ಸುಮ್ಮನೆ ಹಂಗೆ ಮುಚ್ಕೊಂಡಿದ್ದೀರಾ.